Hello friends, welcome back to the Roopa designs. Friends, ಇವತ್ತು ನಾನು ಬ್ಲೌಸ್ ಕಟ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ನಾನು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ, ಆಗ ನೋಡ್ಬೋದು. ನಾನಿಲ್ಲಿ ಬ್ಲೌಸ್ ಅಳತೆ ಯಾವ ರೀತಿ ತೊಗೊಳ್ಳೋದು ಪೂರ್ತಿ ಅಂತ ತೋರಿಸ್ಬಿಟ್ಟು ಅದಾದಮೇಲೆ ಲೈನಿಂಗ್ ಮೇಲೆ ಯಾವ ರೀತಿ ಮಾರ್ಕ್ ಹಾಕ್ಕೊಂಡು ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ಅಳತೆ ಬ್ಲೌಸ್ ಕೊಟ್ಟಿದ್ದಾರೆ. ಈ ಅಳತೆ ಬ್ಲೌಸ್ ಎಷ್ಟು ಬರುತ್ತೆ ಅಂತ ನೋಡಿಕೊಂಡು ಅದಾದಮೇಲೆ ಮಾರ್ಕ್ ಹಾಕೋದನ್ನು ತೋರಿಸ್ಕೊಡ್ತೀನಿ. ಇದರದ್ದು ನಾನು ಪೂರ್ತಿ ಕಟ್ ಮಾಡಿ ಸ್ಟಿಚ್ ಮಾಡೋದು ಯಾವ ರೀತಿ ಡಿಸೈನ್ ಮಾಡ್ಕೊಳ್ಳೋದು ಹೇಗೆ, ಡೋರಿ ಡಿಸೈನ್ ಮಾಡ್ಕೊಳ್ಳೋದು ಹೇಗೆ ಅಂತ ನಾನೀಗ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋ ನೋಡಿಲ್ಲ ಅಂದರೆ ನೋಡಿ, ಪ್ಲೇಲಿಸ್ಟಲ್ಲಿ ಇರುತ್ತೆ. ನಿಮಗೇನಾದರೂ ಈ ಡಿಸೈನ್ ಇಷ್ಟ ಆಗಿದ್ದರೆ ಕಮೆಂಟ್ಸಲ್ಲಿ ತಿಳಿಸಿದರೆ ನಾನು ಅವ್ರಿಗೆ ಲಿಂಕನ್ನು ಕೊಡ್ತೀನಿ. ಇದು ಬ್ಲೌಸು ಲೆಂತ್ 14 ಇಂಚ್ ಇರುತ್ತಲ್ಲ, ಯಾವುದೇ ಬ್ಲೌಸ್ ಆದರೂ ಸರಿ ಎಷ್ಟು ಉದ್ದ ಇರುತ್ತೆ ಅದಕ್ಕೆ 1 ಇಂಚ್ ಎಕ್ಸ್ಟ್ರಾ ತೊಗೋಬೇಕು. ಇಲ್ಲಿ ಮೇಲ್ಭಾಗದಿಂದನೇ ನೀವು ಅಳತೆ ತೊಗೊಂಡ್ರು ಯಾವ ರೀತಿ ಕಟ್ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಈ ಥರ ಪೂರ್ತಿಯಾಗಿ ಎಕ್ಸ್ಪೆಂಡ್ ಮಾಡ್ಕೊಳ್ಳಿ. ಸ್ವಲ್ಪ ಜಗ್ಬಿಟ್ಟು ಅಳತೆ ತೊಗೊಳ್ಳಿ. ಸ್ವಲ್ಪ ಲೂಸು ಜಾಸ್ತಿ ಇರುತ್ತೆ, 1 ಇಂಚಿನಷ್ಟು ಅಗಲ ಬ್ರಾಡಾಗಿ ತೆಗೆದಿರ್ತೀವಲ್ಲ, ಒಂದು ಇಂಚ್ ಎಕ್ಸ್ಟ್ರಾ ಬಂದಿರುತ್ತೆ ಅಷ್ಟೇ. ಫ್ರಂಟಿಂದ ನೀವು ಅಳತೆ ತೊಗೊಂಡ್ರು ಅದೇ ಅಳತೆನೇ ಬರುತ್ತೆ, ಏನು ಹೆಚ್ಚು ಕಡಿಮೆ ಏನು ಬರಲ್ಲ. ಒಂದು ಅರ್ಧ ಮುಕ್ಕಾಲು ಇಂಚು ಹೆಚ್ಚು ಕಡಿಮೆ ಬರುತ್ತೆ ಅಷ್ಟೇ. ನೋಡಿ, 10 ಇಂಚಿದೆ. ಇಲ್ಲಿ 10 ಇಂಚಿಗೆ ನಾವು ಟಕ್ಸಿಗೆ ಅಂತ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೋಬೇಕಾಗುತ್ತೆ. ಈಗ front neck deep ಎಷ್ಟು ಬರುತ್ತೆ ಅಂತ ನೋಡಿ, ಇಲ್ಲಿದ್ದ ಅಳತೆ ತೊಗೊಳ್ಳಿ. ಕರೆಕ್ಟಾಗಿ ಉಕ್ಸ್ ಪಟ್ಟಿದು ಪಾಯಿಂಟ್ ಇರುತ್ತೆ ನೋಡಿ, ಫಸ್ಟ್ ಒನ್ ಉಕ್ಸ್ ಹತ್ರ ನೀಟಿಗೆ ತೊಗೊಂಡ್ರೆ 7 ಇಂಚ್ ಬರುತ್ತೆ. ನೆಕ್ಸ್ಟು ಬ್ಯಾಕ್ ಸೈಡಿಂದು ಡೀಪ್ ಎಷ್ಟು ಬರುತ್ತೆ ಅಂತ ಇಲ್ಲಿದ್ದಾನೆ ಅಳತೆ ತೊಗೋಬೋದು. ನೋಡಿ, ಇಲ್ಲಿ ಸ್ಟಿಚ್ ಮಾಡಿರ್ತಾರಲ್ಲ ಅಲ್ಲಿದ್ದ ಸ್ಟಾರ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಎಲ್ಲೇ ತನಕ ಡೌನ್ ಬಂದಿದೆ, ನಾವು ಡಿಸೈನ್ ಬಿಟ್ಟು ನಾವು ಅಳತೆ ತೊಗೋಬೇಕು. ಡಿಸೈನು ಸ್ವಲ್ಪ ಮೇಲಕ್ಕೆ ಬಂದಿರುತ್ತೆ, ಅದು 10 ಇಂಚಿದೆ. ಇಲ್ಲಿ ನಮಗೆ ಆ ಥರನೂ ತೊಗೊಳೋದಕ್ಕೆ ಬರೋದಿಲ್ಲ ಅನ್ನೋದಾದರೆ ಇಲ್ಲೇ ತೊಗೋಬೋದು, 4 ಇಂಚ್ ಇರುತ್ತೆ. ನಿಮಗೆ ಆ ಕಟ್ ಮಾಡುವಾಗ ತೋರಿಸ್ಕೊಡ್ತೀನಿ ಯಾವ ರೀತಿ ಅಂತ. ಇಲ್ಲಿ ಸ್ಲೀವ್ಸ್ ಲೆಂತ್ 10.5 ಇಂಚಿದೆ. ನಾವು ಇದಕ್ಕೆ 1 ಇಂಚ್ ಎಕ್ಸ್ಟ್ರಾ ತೊಗೊಂಡು ಮಾರ್ಕ್ ಹಾಕಿ ಕಟ್ ಮಾಡ್ಕೋಬೇಕು. ಹಾಗೆ ಸುತ್ತಳತೆ ನಮಗೆ ಗೊತ್ತಾಗ್ತಾ ಇಲ್ಲ, ಸ್ಲೀವ್ಸ್ ಯಾವ ರೀತಿ ಸುತ್ತಳತೆ ತೊಗೋಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ಅಂತಿದ್ರಲ್ಲ, ನೋಡಿ ಈ ಥರ ತೊಗೊಳ್ಳಿ. ಕರೆಕ್ಟಾಗಿ ಸ್ಟ್ರೈಟಾಗಿ ಈ ಥರ ತೊಗೊಳ್ಳಿ. 8 ಇಂಚ್ ಬರುತ್ತೆ ಇಲ್ಲಿ. 1.5 ಇಂಚಿನಷ್ಟು ನೀವು ಎಕ್ಸ್ಟ್ರಾ ತೊಗೊಂಡ್ರೆ ಸಾಕಾಗುತ್ತೆ. ಕರೆಕ್ಟಾಗಿ 2 ಇಂಚ್ ಎಕ್ಸ್ಟ್ರಾ ತೊಗೊಂಡ್ರೂ ಸಾಕು. ಸ್ಲೀವ್ಸ್ ಕಟ್ ಮಾಡುವಾಗ ತೋರಿಸ್ಕೊಡ್ತೀನಿ ಯಾವ ರೀತಿ, ಮತ್ತೊಂದು ಸರಿ ತೋರಿಸ್ಕೊಡ್ತೀನಿ ಯಾವ ರೀತಿ ಕಟ್ ಮಾಡ್ಕೋಬೇಕು ಅಂತ. ಇಲ್ಲಿ ನಾನು 2 ಲೇಯರಲ್ಲಿ ತೊಗೊಂಡಿದ್ದೀನಿ ಲೈನಿಂಗ್ ಬಟ್ಟೆನ.
ಕಾಣಿಸ್ತಾ ಇದೆಯಲ್ಲ, ಈ ಥರ ಫೋಲ್ಡಿಂಗ್ಸ್ನ ಹಾಕ್ಕೊಳ್ಳಿ. ಇಲ್ಲಿ ಬ್ಲೌಸು ಲೆಂತು 14 ಇಂಚಿದ್ದಾಗ 1 ಇಂಚು ಮಾತ್ರ ಬ್ಲೌಸ್ ಬ್ಯಾಕ್ ಸೈಡಿಗೆ 1 ಇಂಚ್ ಎಕ್ಸ್ಟ್ರಾ ತೊಗೋಬೇಕು. ನೋಡಿ, ಇಲ್ಲಿ 14 ಇಂಚ್ ಇದೆಯೇ, 15 ಇಂಚಿಗೆ ಮಾರ್ಕ್ ಹಾಕ್ಕೊಳ್ತೀನಿ. ಇಲ್ಲಿ ಶೋಲ್ಡರ್ ಬರುತ್ತೆ. ಶೋಲ್ಡರ್ ಯಾವ ರೀತಿ ತೊಗೊಳೋದು ಅಂತ ಗೊತ್ತಾಗದೇ ಇದ್ದರೆ ಅದನ್ನು ತೋರಿಸ್ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇಲ್ಲಿ 5.5ಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. 2.5 ನೆಕ್ ಅಗಲ ತೊಗೊಳ್ತಾ ಇದ್ದೀನಿ. ನೆಕ್ ವಿಡ್ತು 2.5 ತೊಗೊಳ್ತಾ ಇದ್ದೀನಿ, 2.5 ಇಂಚು. ನೆಕ್ ಡೀಪು 10 ಇಂಚು ತೊಗೊಳ್ತಾ ಇದ್ದೀನಿ. ನೀವು ಇದಕ್ಕೂ ಜಾಸ್ತಿ ಬೇಕು ಅಂದರೆ ಜಾಸ್ತಿ ತೊಗೋಬೋದು. ನಾನಿಲ್ಲಿ 3 ಇಂಚಿನಷ್ಟು ಅಗಲ ತೊಗೊಂಡಿದ್ದೀನಿ ಕೆಳಭಾಗದಲ್ಲಿ. ಇದು ತುಂಬಾ ಬ್ರಾಡ್ ಆಗುತ್ತೆ, ತುಂಬ ಡೀಪ್ ಇರುತ್ತೆ, ನೀಟಾಗಿ ಫಿಟ್ಟಿಂಗ್ ಸಹ ನೀಟಾಗಿ ಕುತ್ಕೊಳ್ಳುತ್ತೆ. ನೀವು ಇದೇ ಅಳತೆದು ಯಾವುದಾದ್ರೂ ಬ್ಲೌಸ್ ಹೊಲಿದಾದರೆ ಇದೇ ಅಳತೆಗೆ ಬೇಕಂದರೆ ಬ್ಲೌಸ್ ಹೊಲಿದು ಕೊಡ್ಬೋದು. ಇಲ್ಲಿ ಆರ್ಮೋಲು ನಾನು 6 ಇಂಚು ತೊಗೊಳ್ತಾ ಇದ್ದೀನಿ, ಕಂಕುಳದು 6 ಇಂಚು ತೊಗೊಳ್ತಾ ಇದ್ದೀನಿ. ನೀವು 5.5ನೇ ಬೇಕಂದರೆ ತೊಗೋಬೋದು. 6 ಇಂಚು ತೊಗೊಂಡ್ರೂ ಆರ್ಮೋಲ್ ಕರೆಕ್ಟಾಗಿ ನೀಟಾಗಿ ಫಿಟ್ಟಿಂಗ್ ಬರುತ್ತೆ, ಸುಕ್ಕು ಬರಲ್ಲ. ನಾವು ಕಟ್ ಮಾಡ್ಕೊಳ್ಳೋದ್ರಲ್ಲಿ ಇರುತ್ತೆ, ನಾವು ಸುಕ್ಕು ಬರುತ್ತೆ ಅಂತ ನೀವೇನು ಕಮೆಂಟ್ಸ್ ಅಂತ ಹೇಳ್ತಾ ಇದ್ರಲ್ಲ, ನೀವೇನಾದರೂ ನೀವು ಹಿಂಭಾಗದ್ದು ಮತ್ತು ಮುಂಭಾಗದ್ದು ಶೇಪು ತೆಗೆಯುವಾಗ ಹೆಚ್ಚು ಕಡಿಮೆ ಮಾಡಿಕೊಂಡಾಗ ಅಲ್ಲಿ ಸ್ವಲ್ಪ ಸುಕ್ಕು ಬರುತ್ತೆ. ಆಮೇಲೆ ಅಳತೆನೂ ಕರೆಕ್ಟಾಗಿ ತೊಗೋಬೇಕು. ಅಳತೆ ಕರೆಕ್ಟಾಗಿ ತೊಗೊಳ್ದೇ ಇದ್ರೂ ಸುಕ್ಕು ಬರುತ್ತೆ. ಇಲ್ಲಿ ಸೊಂಟದ ಸುತ್ತಳತೆ ನೋಡಿಕೊಂಡು 1/4 ಭಾಗ ತೊಗೊಳ್ಳಿ, ಹಾಗೆ 2 ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ತೊಗೊಂಡು ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಿ ಟಕ್ಸಿಗೂ ಸಹ ಸೇರಿಸ್ಕೊಂಡು ನಾನಿಲ್ಲಿ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಮೇಲ್ಗಡೆಯಿಂದ ಕೆಳಕ್ಕೆ ಸ್ವಲ್ಪ ಕಡಿಮೆ ಬರುತ್ತೆ, ಹಾಗಾಗಿ ನೋಡ್ತಾ ಇರ್ಬೋದು ಸ್ವಲ್ಪ ಕ್ರಾಸಲ್ಲಿದೆ. ಇಲ್ಲಿ 1.5 ಇಂಚಿನಷ್ಟು ಹಿಂಭಾಗದ ಶೇಪಿಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ತೆಳ್ಳನರಿಗೆ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಈ ಪಾಯಿಂಟಿಂದ 3 ಇಂಚಿಗೆ ಮೇಲೆ ಪಾಯಿಂಟ್ ಹಾಕ್ಕೊಳ್ಳಿ. ನಿಮಗೆ ಆರ್ಮೋಲಿಂದು ಕರೆಕ್ಟಾಗಿ ಶೇಪ್ ತೆಗೆಯೋದಕ್ಕೆ ಬರಲ್ಲ ಅನ್ನೋರು ಈ ಮೂಲೆಯಿಂದ ಮೇಲಕ್ಕೆ ಒಂದು ಪಾಯಿಂಟು, ಮತ್ತು ಈ ಮೂಲೆಯಿಂದ ಮತ್ತೆ ಮೂರು ಪಾಯಿಂಟ್ಗೆ ಈ 3 ಪಾಯಿಂಟನ್ನು ಮತ್ತೆ ಜೋಡಿಸ್ಕೋಬೇಕು. ಇದು ನೋಡಿ, ಈ ಥರ 3 ಪಾಯಿಂಟ್ಗೂ ಸೇರಿಸ್ಕೊಳಂಗೆ ನಾವೊಂದು ಲೈನನ್ನು ಹಾಕ್ಕೊಳ್ಬೇಕು. ಈ ಥರ ಎಷ್ಟು ಈಸಿಯಾಗಿ ನಾವು ಹಿಂಭಾಗದ ಶೇಪನ್ನು ಮಾರ್ಕ್ ಹಾಕ್ಕೊಂಡಿದ್ದೀವಿ. ಈಗ ನೆಕ್ಸ್ಟ್ ಈಗ ಕಟ್ ಮಾಡ್ಕೊಳ್ತೀನಿ. ನೆಕ್ಸ್ಟು ಪೂರ್ತಿಯಾಗಿ ಫ್ರಂಟ್ ಪೋರ್ಷನ್ ಯಾವ ರೀತಿ ಕಟ್ ಮಾಡ್ಕೊಳ್ಬೇಕು ನೀವು ಕೇಳ್ತಾ ಇದ್ರಲ್ಲ, ಯಾವ ರೀತಿ ಮತ್ತು ಮೇನ್ ಬಟ್ಟೆ ಮೇಲೆ ಯಾವ ರೀತಿ ಇಟ್ಕೊಂಡು ಕಟ್ ಮಾಡ್ಕೊಳೋದು ಅಂತ ಅದನ್ನು ಸಹ ತೋರಿಸ್ಕೊಡ್ತೀನಿ. ಇಲ್ಲಿ ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ನೀವು ಬೇಕು ಅಂತ ಅನಿಸಿದರೆ ಮಾತ್ರ ಲೈಟಾಗಿ ಅರ್ಧ ಇಂಚಿಗಿಂತ ಕಡಿಮೆ ಕಟ್ ಮಾಡ್ಕೊಳ್ಳಿ ಬಿಗ್ನರ್ಸ್ ಆಗಿದ್ದರೆ.
ಸ್ವಲ್ಪ ಸೈಡಲ್ಲಿ ಕೆಳಗೆ ಬಂದಂಗೆ ಜಾಸ್ತಿ ಬಂದಂಗೆ ಆಗುತ್ತಲ್ಲ, ಅದು ಕರೆಕ್ಟಾಗಿ ಬಂದುಬಿಡುತ್ತೆ, ಎಕ್ಸ್ಟ್ರಾ ಬರೋದಿಲ್ಲ. ನಾನು ಇದನ್ನು ತೋರಿಸಿದ್ದೆಲ್ಲ ನಾನು ಸ್ಟಿಚ್ ಮಾಡುವಾಗಲೇ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಈಗ ಇದನ್ನು ಈ ಥರ ಇಟ್ಕೊಳ್ಳಿ, ಇದನ್ನು ತಿರುಗಿಸ್ಕೊಳ್ಳಿ. ಹೇಗಿದ್ರೂ ಡಬಲ್ ಲೇಯರಲ್ಲಿ ಹಾಕ್ಕೊಂಡಿರ್ತೀವಲ್ಲ, ಇದ್ರ ಮೇಲ್ಗಡೆ ಇದನ್ನು ಹಾಕ್ಕೊಳ್ಬೇಕು. ನೋಡಿ, ಈ ಥರ ಕರೆಕ್ಟಾಗಿ ಬಟ್ಟೆ ಸ್ವಲ್ಪನೂ ಸಹ ವೇಸ್ಟ್ ಮಾಡದೇ ಇರೋ ಥರ ನೋಡಿಕೊಂಡು, ಎಲ್ಲಿ ಜಾಗ ಉಳಿದಿದೆ ಅಂತ ನೋಡಿಕೊಂಡು ನಾವಿಲ್ಲಿ ಮಾರ್ಕ್ ಹಾಕೋಬೇಕು. ಉಕ್ಸ್ ಪಟ್ಟಿ ಹತ್ರ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಈ ಥರ ತಗೊಳ್ಳೋದ್ರಿಂದ ನಿಮಗೆ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಫುಲ್ಲು ಟೈಟಾಗಿ ಫ್ರಂಟಲ್ಲಿ ಟೈಟ್ ಬಂದಂಗೆ ಆಗುತ್ತಲ್ಲ, ಆ ಥರ ಆಗಲ್ಲ. ಫ್ರೀಯಾಗಿ ನೀಟಾಗಿ ಚೆನ್ನಾಗಿ ಕೂತ್ಕೊಳ್ಳುತ್ತೆ, ಲೂಸ್ ಬರೋದಿಲ್ಲ, ಸುಕ್ಕು ಸಹ ಬರೋದಿಲ್ಲ. ಈ ಥರ ಆರ್ಮಲ್ ಕಡೆಗೂ ಮತ್ತು ಶೋಲ್ಡರ್ ಕಡೆಗೂ ಒಂದು ಲೈನ್ ಹಾಕ್ಕೊಂಡು ಇಲ್ಲಿ ಪಾಯಿಂಟ್ಸ್ ಹಾಕ್ಕೊಳ್ಳಿ. ಇದು ಫೈನಲ್ ಫಿಟ್ಟಿಂಗ್. ಇದು ನಮಗಿಲ್ಲಿ ಎಷ್ಟು ಎಕ್ಸ್ಟ್ರಾ ಬೇಕಾಗುತ್ತೆ ಅಂತ ತೋರಿಸ್ಕೊಡ್ತೀನಿ. ಇದಕ್ಕೊಂದು ಪಾಯಿಂಟ್ ಹಾಕ್ಕೊಳ್ಳಿ, ಇಲ್ಲಿ ನೆಕ್ ಹತ್ರ ಒಂದು ಪಾಯಿಂಟ್ ಹಾಕ್ಕೊಳ್ಳಿ. ಇದು ಬ್ಯಾಕ್ ಸೈಡ್. ಇದು ಇಲ್ಲಿ ನೀವು ಡಿಸೈನ್ ಬೇಕಂದರೆ ಮಾಡ್ಕೋಬೋದು. ನಾನಿಲ್ಲಿ ಸ್ಕ್ವೇರ್ ನೆಕ್ ಇಟ್ಬಿಟ್ಟು ಸಿಂಪಲ್ಲಾಗಿ ಸ್ಟಿಚ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಬ್ಲೌಸು ಲೆಂತು 14 ಇಂಚ್ ಇರುತ್ತಲ್ಲ, ಫ್ರಂಟಿಗೆ 2 ಇಂಚ್ ಎಕ್ಸ್ಟ್ರಾ ತೊಗೋಬೇಕು. ಯಾರದೇ ಬ್ಲೌಸ್ ಆದರೂ ಅಷ್ಟೇ 2 ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ. ಸ್ವಲ್ಪ ದಪ್ಪ ಜಾಸ್ತಿ ಇದ್ದಾಗ ಒಂದು ಸ್ವಲ್ಪ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೋಬೇಕಾಗತ್ತೆ. ಅವ್ರದ್ದು ಬ್ಲೌಸ್ ಲೆಂತು ಸಹ ಜಾಸ್ತಿ ಇರುತ್ತೆ, ನೋಡ್ಕೋಬೇಕು. ಇದೇ ಅಳತೆಗೆ ಇದೇ ಥರನೇ ಕಟ್ ಮಾಡಿಕೊಂಡ್ರೂ ನಮಗೆ ಫ್ರಂಟಲ್ಲಿ ಮೇಲೆ ಕೆದ್ದಂಗಾಗುತ್ತೆ ಅನ್ನೋದಾದರೆ ನೀವೇನು ಮಾಡಿ, ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ. ಬ್ಲೌಸು ಲೆಂತನ್ನೇ ಸ್ವಲ್ಪ ಅರ್ಧ ಇಂಚು ಎಕ್ಸ್ಟ್ರಾ ಮಾಡ್ಕೊಳ್ಳಿ, ಕರೆಕ್ಟ್ ಫಿಟ್ಟಿಂಗ್ ಬರುತ್ತೆ. ಈಗ 14 ಇಂಚು ರೆಡಿ ಇದ್ದು ಆ ಥರ ಆದರೆ 14.5 ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ, ಕರೆಕ್ಟಾಗತ್ತೆ. ಇಲ್ಲಿ ಫ್ರಂಟು ನೆಕ್ ಡೀಪು 7 ಇಂಚ್ಗೆ ಮಾರ್ಕ್ ಹಾಕ್ಕೊಂಡು ಅಷ್ಟೇ ಅಗಲನೇ ತೊಗೊಂಡಿದ್ದೀನಿ, 2.5ನೇ ತೊಗೊಂಡಿದ್ದೀನಿ, ಅಗಲ ಜಾಸ್ತಿ ಮಾಡ್ಕೊಂಡಿಲ್ಲ. ನಾವಿಲ್ಲಿ ಫ್ರಂಟಲ್ಲಿ ನಾವು ಅಗಲ ಜಾಸ್ತಿ ಮಾಡ್ಕೋಬಾರ್ದು, ಆವಾಗ ಶೋಲ್ಡರ್ ಡ್ರಾಪ್ ಆಗುತ್ತೆ. ಬ್ರಾಡಾಗಿ ಕುಟ್ಕೋಬಾರ್ದು ಫ್ರಂಟಲ್ಲಿ ಮಾತ್ರ, ನಾವು ನೆಕ್ ಅಗಲ ಮಾತ್ರ ಜಾಸ್ತಿ ತೊಗೋಬಾರ್ದು. ನೋಡಿ, ಅವ್ರದ್ದು ಬ್ಲೌಸ್ ಈ ಥರ ಇಟ್ಕೊಳ್ಳಿ, ಕರೆಕ್ಟಾಗಿ ಇದೇ ಅಳತೆಗೆ ಇಟ್ಕೊಂಡು ಮಾರ್ಕ್ ಹಾಕೋಬೇಕು, ಆವಾಗ ಫಿಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ. ನೋಡಿ, ಈ ಥರ ಇಟ್ಕೊಂಡು ಒಂದೊಂದು ಡಾಟ್ ಹಾಕ್ಕೊಳ್ಳಿ ನೀವು. ಜಸ್ಟ್ ಈ ಥರ ಒಂದೊಂದು ಡಾಟ್ ಹಾಕ್ಕೊಂಡು ನೀವು ರೌಂಡ್ ಶೇಪು ಬರ್ಕೋಬೋದು.
ಇಲ್ಲಿ ನೀವು ಸ್ಟಾರ್ ಥರ ಡಿಸೈನ್ ಬೇಕಂದರೆ ಮಾಡ್ಕೋಬೋದು, ಸ್ಕ್ವಯರ್ ಬೇಕಂದರೆ ಮಾಡ್ಕೋಬೋದು. ನಾನು ತೋರಿಸ್ಕೊಟ್ಟಿದ್ದೀನಿ ಕೆಲವೊಂದು ವಿಡಿಯೋಗಳಲ್ಲಿ neck design, front neck design ಮಾಡ್ಕೊಳೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ. ಆ ವಿಡಿಯೋ ನೋಡಿಲ್ಲ ಅಂದರೆ ನೋಡಿ, ತುಂಬಾ ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ. ಬ್ಯಾಕ್ ಸೈಡಿಂದ ಯಾವ ಥರ ಇರುತ್ತೆ ಫ್ರಂಟಲ್ಲೂ ಅದೇ ಥರನೇ ಬರೋ ಥರ ಮಾಡ್ಕೋಬೋದು ನಾವು. ಇಲ್ಲಿ ಕ್ರಾಸ್ ಬೆಲ್ಟಿಗೆ 3.5 ಇಂಚಿಗೆ ಒಂದು ಪಾಯಿಂಟ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು 3 ಇಂಚಿಗೆ, ಈ ಸೈಡಲ್ಲೂ 3 ಇಂಚಿಗೆ ಒಂದು ಪಾಯಿಂಟ್ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಫ್ರೀ ಹ್ಯಾಂಡಾಗಿ ಬರ್ಕೊಳ್ತಾ ಇದ್ದೀನಿ. ನೀವು ಸ್ಕೇಲಲ್ಲಿ ಬೇಕಂದರೆ ಬರ್ಕೋಬೋದು. ಈ ಥರ ಬರ್ಕೊಳ್ಳೋದ್ರಿಂದ ಬೇಗ ಬೇಗ ಕಟ್ ಮಾಡಿಕೊಂಡು ಬೇಗ ಸ್ಟಿಚ್ ಮಾಡ್ಕೋಬೋದು. ಇಲ್ಲಿ 10 ಇಂಚು ನಮಗೆ ಸುತ್ತಳತೆ 10 ಇಂಚು ಇರುತ್ತೆ. 10 ಇಂಚಿಗೆ ಒಂದು ಪಾಯಿಂಟು, 2 ಇಂಚು ಎಕ್ಸ್ಟ್ರಾ, ಒಂದು ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ. ಅದು ಟಕ್ಸ್ ಬರುತ್ತಲ್ಲ ಆರ್ಮೋಲ್ ಹತ್ರ, ಅದಕ್ಕೆ ಇಲ್ಲಿ 1 ಇಂಚಿನಷ್ಟು ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ ಅಷ್ಟೇ, ನಾನು ಜಾಸ್ತಿ ತೊಗೊಳ್ತಾ ಇಲ್ಲ. ಇಲ್ಲಿ 2 ಇಂಚು ಮಾರ್ಜಿನ್ ಇದು ನಮಗೆ ಫಿಟ್ಟಿಂಗ್ ಮಾರ್ಜಿನ್ ಇದು. ಇದು ಪೂರ್ತಿಯಾಗಿ ಯಾವ ರೀತಿ ಫಿಟ್ಟಿಂಗ್ ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈಗ ಸ್ಲೀವ್ಸು ಸಹ ಕಟ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಈಗ ಇದನ್ನು ಪೂರ್ತಿಯಾಗಿ ಕಟ್ ಮಾಡ್ಕೊಳ್ಳೋಣ. ಈ ಥರ ಪೂರ್ತಿಯಾಗಿ ಕಟ್ ಮಾಡ್ಕೊಂಡಿದ್ದಾದಮೇಲೆ ನೋಡಿ, ಸ್ವಲ್ಪನೂ ಸಹ ಹೆಚ್ಚು ಕಡಿಮೆ ಮಾಡ್ಕೋಬಾರ್ದು, ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ. ನೀವು ಮೇನ್ ಬಟ್ಟೆ ಮೇಲೇ ಬೇಕಂದರೆ ಡೈರೆಕ್ಟಾಗಿ ಕಟ್ ಮಾಡ್ಕೋಬೋದು. ಬಿಗಿನರ್ಸ್ ಆದರೆ ಈ ಥರ ಲೈನಿಂಗ್ ಬಟ್ಟೆ ಮೇಲೆ ಫಸ್ಟ್ ಕಟ್ ಮಾಡ್ಕೊಳ್ಳಿ. ಈಗ ಡಾಟ್ಗಳನ್ನ ಯಾವ ರೀತಿ ಮಾರ್ಕ್ ಹಾಕ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, 4 ಇಂಚಿಗೆ ನಾನಿಲ್ಲಿ ಟಕ್ಸ್ ಡಾಟ್ ಹಾಕ್ಕೊಂಡಿದ್ದೀನಿ. ಅವ್ರದ್ದು ಬ್ಲೌಸಲ್ಲಿ ಎಷ್ಟು ಬರುತ್ತೆ ಅಷ್ಟು, 3.5 ಬಂದರೆ 3.5. ಇಲ್ಲಿ ಟಕ್ಸ್ ಹೈಟು ಎಷ್ಟು ಬರುತ್ತೆ 3 ಇಂಚಿಗೆ ಪಾಯಿಂಟ್ ಹಾಕ್ಕೊಂಡಿದ್ದೀನಿ. ಹಾಗೆ ಅಗಲ ಒಂದೊಂದು ಇಂಚು ತೊಗೊಂಡಿದ್ದೀನಿ, ಅಂದರೆ 2 ಇಂಚಿನಷ್ಟು ತೊಗೊಂಡಿದ್ದೀನಿ. ಎರಡು ಸೈಡು ಒಂದೊಂದು ಇಂಚು. ಈ ಥರ ಲೈನ್ಸ್ ಹಾಕ್ಕೊಳ್ಳಿ. ಇದೇ ನೀಟಿಗೆ ನೀವು ಸ್ಟಿಚ್ ಮಾಡ್ಕೋಬೇಕು.
ನೀಟಾಗಿ ಚೆನ್ನಾಗಿ ಬರುತ್ತೆ. ಇಲ್ಲಿ ಆರ್ಮೋಲ್ ಹತ್ರ 3.5 ಇಂಚಿನಷ್ಟು ಉದ್ದ, ತೆಳ್ಳನರಿಗೆ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಇಲ್ಲಿ 2 ಇಂಚಿನಷ್ಟು ಮೇಲಕ್ಕೆ ಪಾಯಿಂಟ್ ಹಾಕ್ಕೊಂಡು ಇಲ್ಲಿದ್ದ 7 ಇಂಚಿನಷ್ಟು ಉದ್ದ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಉಕ್ಸ್ಪಟ್ಟಿ ಹತ್ರ 2.5 ಇಂಚಿನಷ್ಟು ಉದ್ದ. ನೋಡಿ, ಎಲ್ಲ ಪಾಯಿಂಟ್ಗೂ 2 ಇಂಚಿನಷ್ಟು ಇಲ್ಲಾಂದರೆ 1.5 ಇಂಚಿನಷ್ಟು ಆದರೂ ಡಿಫ್ರೆನ್ಸ್ ಇರಲೇಬೇಕು. ಪೂರ್ತಿ ಎಲ್ಲ ಪಾಯಿಂಟ್ಸು ಹತ್ರ ಹತ್ರ ಬಂದರೆ ಅಷ್ಟು ನೀಟಾಗಿ ಫಿಟ್ಟಿಂಗ್ ನೀಟಾಗಿ ಚೆನ್ನಾಗಿ ಬರೋದಿಲ್ಲ, ಒಂದು ಸ್ವಲ್ಪ ಟೈಟ್ ಆದಂಗೆ ಆಗುತ್ತೆ. ನೋಡಿ, ಈ ಥರ ಕಟ್ ಮಾಡ್ಕೋಬೇಕು. ಈಗ ಸ್ಲೀವ್ಸ್ ಯಾವ ರೀತಿ ಮಾರ್ಕ್ ಹಾಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ, ಹಾಗೆ ಸುತ್ತಳತೆ ಯಾವ ರೀತಿ ಕಂಡು ಹಿಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡಿ, 4 ಲೇಯರಲ್ಲಿ ಇಟ್ಕೊಳ್ಬೇಕು. ಫಸ್ಟ್ ಈ ಥರ 2 ಲೇಯರಲ್ಲಿ ಹಾಕ್ಕೊಂಡಿದ್ದೀನಿ, ಇನ್ನೆರಡು ಲೇಯರು ಈ ಥರ ಮಾಡಿಕೊಂಡ್ರೆ ನಮಗೆ ಕಡಿಮೆ ಬರುತ್ತೆ ಬಟ್ಟೆ. ಪೀಸ್ 4 ಪೀಸ್ ಹಚ್ಚೋ ಬದಲಿ ನಾವು 2 ಪೀಸ್ ಹಚ್ಕೊಳೋ ಥರ ಮಾಡ್ಕೋಬೇಕೀಗ ಇದನ್ನು. ಫಸ್ಟು ಸ್ಲೀವ್ಸ್ ಸುತ್ತಳತೆ ನೋಡ್ಕೊಳ್ಳೋಣ, ಎಷ್ಟು ಕಡಿಮೆ ಬರುತ್ತೆ ಅಂತ ಗೊತ್ತಾಗುತ್ತೆ. ನೋಡಿ, ಬರೀ 8 ಇಂಚ್ ಇದೆಯಲ್ಲ, ನಮಗೆ ಇದು ಸಾಲದಾಗುತ್ತೆ. ನಮ್ಮ 4 ಕಡೆ ಹಚ್ಕೊಳೋದಕ್ಕಿಂತ 2 ಕಡೆ ಹಚ್ಕೊಳೋ ಥರ ಮಾಡ್ಕೋಬೇಕು ಪೀಸ್ನ. ಇಷ್ಟಿದ್ರೆ ಸಾಕಾಗುತ್ತೆ. ಫಸ್ಟ್ ಅವ್ರದ್ದು ಬ್ಲೌಸಲ್ಲಿ ಅಳತೆ ನೋಡ್ಕೊಳ್ಳಿ ಒಂದು ಸಾರಿ. ಯಾರದೇ ಬ್ಲೌಸ್ ಆದರೂ ಸರಿ ಈ ಥರ ಅಳತೆ ತೊಗೋಬೇಕು ಫಸ್ಟು. ಈ ಥರ ಫೋಲ್ಡಿಂಗ್ಸ್ ಹಾಕ್ಕೊಂಡು ಅವ್ರದ್ದು ಬ್ಲೌಸಲ್ಲಿ ಅಳತೆ ನೋಡ್ಕೊಳ್ಳಿ, ಈ ಥರ ಕರೆಕ್ಟಾಗಿ ನೋಡ್ಕೊಳ್ಳಿ. ಯಾವ ರೀತಿ ಅಗಲ ತೊಗೊಳ್ಳೋದು ಅಂತ ತೋರಿಸ್ತೀನಿ ನೋಡಿ. ಇಲ್ಲಿದ್ದ ಈ ಥರ ಸ್ಲೀವ್ಸ್ ಅಗಲ ತೊಗೊಳೋದು ಹೇಗೆ ಅಂತ ತೋರಿಸ್ತೀನಿ. ಈ ಥರ ಇಟ್ಕೊಳ್ಳಿ. ನೀವು ಬಟ್ಟೆ ಮೇಲೆ ಇದೇ ಥರನೇ ನೋಡಿಕೊಂಡು ಮಾರ್ಕ್ ಹಾಕ್ಬೋದು. ಇಲ್ಲ ಅಂದರೆ ನೋಡಿ, ಇಲ್ಲಿದ್ದ ಕರೆಕ್ಟಾಗಿ 9.5 ಇದೆ ಅಗಲ. ಈ 9.5ಗೆ ನೀವು ಇನ್ನೂ 1 ಇಂಚು ಎಕ್ಸ್ಟ್ರಾ ತೊಗೊಂಡು ನೀವು 4 ಲೇಯರಲ್ಲಿ ಹಾಕ್ಕೊಳ್ಬೋದು. 10 ಇಂಚು ಸುತ್ತಳತೆನ ಮಾಡ್ಕೋಬೋದು. ಈಗ ಉದ್ದ, ಸ್ಲೀವ್ಸಿನ ಉದ್ದ 10.5 ಇಂಚ್ ಇರುತ್ತಲ್ಲ, 10.5 ಇಂಚಿಗೆ 1 ಇಂಚು ಎಕ್ಸ್ಟ್ರಾ ತೊಗೊಂಡು 11.5ಗೆ ನಾನಿಲ್ಲಿ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಆವಾಗ 10.5 ಕರೆಕ್ಟಾಗಿ ಬರುತ್ತೆ. ಮೇಲ್ಭಾಗ ಅರ್ಧ ಇಂಚು, ಕೆಳಭಾಗದಲ್ಲಿ ಅರ್ಧ ಇಂಚು ಹೋಗ್ಬಿಟ್ಟು 10.5ಗೆ ಕರೆಕ್ಟಾಗಿ ಬರುತ್ತೆ. ಫಸ್ಟ್ ಇಲ್ಲಿ ಒಂದು ಲೈನ್ ಹಾಕ್ಕೊಳ್ಳಿ ರಫ್ ಆಗಿ. 3.5 ಇಂಚಿಗೆ ನಾನಿಲ್ಲಿ ಡೌನ್ ತೊಗೊಂಡಿದ್ದೀನಿ, 3.5ಗೆ ಡೌನ್ ತೊಗೊಂಡಿದ್ದೀನಿ. ನಿಮಗೆ ಈ ಥರ ಗೊತ್ತಾಗದೇ ಇದ್ದರೆ, ಅವ್ರದ್ದು ಬ್ಲೌಸಲ್ಲಿ ಎಷ್ಟು ಡೌನ್ ಮಾಡಿದ್ದಾರೆ ಅಂತ ಗೊತ್ತಾಗದೇ ಇದ್ದರೆ ಅವ್ರದ್ದೇ ಬ್ಲೌಸ್ ಇಟ್ಕೊಂಡು ನೀವು ಮಾರ್ಕ್ ಹಾಕ್ಬೋದು. ನೋಡಿ, ಇಲ್ಲಿ ಕರೆಕ್ಟಾಗಿ ಈ ಥರ ಜೋಡಿಸ್ಕೊಳ್ಳಿ. ಅವ್ರದ್ದು ಡೌನ್ ಎಷ್ಟಿರುತ್ತೆ ಅಂತ ಕರೆಕ್ಟಾಗಿ ಸಿಕ್ಬಿಡುತ್ತೆ ನಿಮಗೆ. ಹಾಗೆ ಫಿಟ್ಟಿಂಗ್ ಪಾಯಿಂಟು ಸಹ ಸಿಕ್ಬಿಡುತ್ತೆ. ಅದೇ ಪಾಯಿಂಟಿಗೆ ನೀವು ಫಿಟ್ಟಿಂಗ್ ಸಹ ಮಾಡ್ಕೋಬೋದು, ಬೇಗ ಆಗುತ್ತೆ. ನೋಡಿ, ಇಲ್ಲಿ ಕರೆಕ್ಟಾಗಿ ಇಲ್ಲಿಗೆ ಪಾಯಿಂಟ್ ಹಾಕ್ಕೊಳ್ಳಿ. ಇಲ್ಲಿ ಸ್ಟಿಚ್ ಮಾಡಿರ್ತಾರಲ್ಲ, ಕರೆಕ್ಟಾಗಿ ಇದೇ ಪಾಯಿಂಟಿಗೆ ನಾನು ತೊಗೊಂಡಿದ್ದೀನಿ. ಇದು ಫಿಟ್ಟಿಂಗು, ಇದೇ ನೀಟಿಗೆ ನಾವು ಸ್ಟಿಚ್ ಮಾಡ್ಕೋಬೇಕು. ಇದು ಇಲ್ಲಿದ್ದ 2 ಇಂಚ್ ಎಕ್ಸ್ಟ್ರಾ ತೊಗೋಬೇಕು.
ಇಲ್ಲಿದ್ದ ಶೇಪ್ ತೆಗಿಯೋಣ. ನಿಮಗೆ ಈ ಥರ ಶೇಪ್ ತೆಗಿಯೋದಕ್ಕೆ ಬರಲ್ಲ ಅನ್ನೋದಾದರೆ ನಾನು ಸಪ್ರೇಟಾಗಿ ಸ್ಲೀವ್ಸಿಂದ ಕಟ್ ಮಾಡಿ ತೋರಿಸ್ಕೊಟ್ಟಿದ್ದೀನಿ. ಅದರದ್ದು ಲಿಂಕು ಸಹ ಕೇಳಿದವರಿಗೆ ಕೊಡ್ತಾಯಿದ್ದೀನಿ. ನಿಮಗೂ ಬೇಕು ಅಂದರೆ ಕೇಳಿದರೆ ಕೊಡ್ತೀನಿ, ಕಮೆಂಟ್ಸಲ್ಲಿ ತಿಳಿಸಿ ನಿಮಗೆ ಬೇಕಾದರೆ. ಇಲ್ಲಿ 2 ಇಂಚ್ ಎಕ್ಸ್ಟ್ರಾ ಈ ಥರ ಹಿಂಭಾಗದ್ದು ಮತ್ತು ಮುಂಭಾಗದ್ದು ಮಾರ್ಕ್ ಹಾಕ್ಕೊಂಡಿದ್ದಾದಮೇಲೆ ನಾನು ಇಲ್ಲಿ ಮಾರ್ಕ್ ಹಾಕಿ ತೋರಿಸ್ಬೋದಾಯಿತು. ಟೈಮು ತುಂಬಾ ವಿಡಿಯೋ ದೊಡ್ಡದಾಗುತ್ತೆ ಅಂತಂದು ಹೇಳ್ಬಿಟ್ಟು ತೋರಿಸ್ತಾ ಇಲ್ಲ. ಆ ವಿಡಿಯೋ ನೋಡಿ ತುಂಬ ಈಸಿ ಆಗುತ್ತೆ. ನೀವು ಪೇಪರ್ ಕಟ್ಟಿಂಗ್ಸ್ ಮಾಡ್ಕೋಬೋದು, ತುಂಬ ಈಸಿಯಾಗಿ ಮಾಡ್ಕೋಬೋದು. ನಾವು ಎಲ್ಬೋ ಸೈಜು ಫುಲ್ಲು ಸ್ಲೀವ್ಸಿಂದು ಶಾರ್ಟ್ ಸ್ಲೀವ್ಸಿಂದೇ ಸಪ್ರೇಟಾಗಿ ಅದನ್ನು ಸಹ ತೋರಿಸ್ಕೊಟ್ಟಿದ್ದೀನಿ. ಅದನ್ನು ನೋಡಿ ಗೊತ್ತಾಗುತ್ತೆ ನಿಮಗೆ. ಸ್ಲೀವ್ಸಿಂದ ಬೇಕೋ, ಎಲ್ಬೋ ಥರದ್ದು ಬೇಕೋ, ಶಾರ್ಟ್ ಸ್ಲೀವ್ಸಿಂದ ಬೇಕೋ ಕಟ್ಟಿಂಗ್ಸು ನೋಡಿಕೊಂಡು ಕಟ್ ಮಾಡ್ಕೋಬೋದು. ಇಲ್ಲಿ ಮೇನ್ ಬಟ್ಟೆ ಮೇಲೆ ಯಾವ ರೀತಿ ಕಟ್ ಮಾಡೋದು ಹೇಗೆ ಅಂತ ಕೇಳಿದ್ರಲ್ಲ, ಅವರಿಗೋಸ್ಕರ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಈ ಥರ ಇಟ್ಕೊಂಡು ಒಂದು ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಂಡ್ರೆ ಸಾಕಾಗುತ್ತೆ. ಮೇನ್ ಬಟ್ಟೆಗೆ ನಾನು 4 ಪೀಸ್ ಜಾಯಿಂಟ್ ಮಾಡ್ಕೋಬೇಕು. ಇಲ್ಲಿ ಕಡಿಮೆ ಬರ್ತಾ ಇದೆ ನೋಡಿ. 4 ಪೀಸ್ನ ನಾನು ಲಾಸ್ಟಲ್ಲಿ ಸ್ಲೀವ್ಸ್ ಬ್ಲೌಸ್ಗೆ ಅಟ್ಯಾಚ್ ಮಾಡುವಾಗ ಕಟ್ ಮಾಡ್ಕೊಳ್ತೀನಿ. ಇಲ್ಲಿ 2 ಲೇಯರಲ್ಲಿ ಮೇನ್ ಬಟ್ಟೆನ ಇಟ್ಕೊಂಡಿದ್ದೀನಿ. ಇದ್ರ ಮೇಲ್ಗಡೆ ಈ ಥರ ನೋಡಿ ಲೈನಿಂಗ್ ಬಟ್ಟೆನ ಈ ಥರ ಹಾಕ್ಕೊಳ್ಬೇಕು. ನಾವು ಬಟ್ಟೆ ಉಳಿಸ್ಕೋಬೇಕು. ಈ ಥರ ಬಟ್ಟೆ ಉಳಿಸ್ಕೊಂಡ್ರೆ ನಮಗೆ ಕ್ರಾಸ್ ಬೆಲ್ಟಿಗಾಗಲಿ, ಕಾಜಾಪಟ್ಟಿಗೆ ಮತ್ತು ಪೈಪಿಂಗ್ ಬಟ್ಟೆಗೆ ಬೇಕಾಗುತ್ತೆ ಬಟ್ಟೆ. ಇಲ್ಲಾಂದರೆ ನಮಗೆ ಶಾರ್ಟೇಜ್ ಆಗುತ್ತೆ, ತುಂಬಾ ಬಟ್ಟೆ ಶಾರ್ಟೇಜ್ ಆಗುತ್ತೆ ಹೇಗಂದರೆ ಹಾಗೆ ಕಟ್ ಮಾಡ್ಕೊಂಬಿಟ್ರೆ. ಇಲ್ಲಿ ಇನ್ನು 2 ಕ್ರಾಸ್ ಬೆಲ್ಟನ್ನ ಇಟ್ಕೊಂಡು ಕಟ್ ಮಾಡ್ಕೋಬೇಕು. ನಾನು ಬರೀ 2 ಕ್ರಾಸ್ ಬಟ್ಟೆ ಅಷ್ಟೇ ತೊಗೊಂಡಿದ್ನಲ್ಲ ಕಾಟನ್ ಬಟ್ಟೆನಲ್ಲಿ, ಇನ್ನು 2 ಕ್ರಾಸ್ ಬೆಲ್ಟನ್ನ ನೋಡಿ ಕಾಟನ್ ಲೈನಿಂಗ್ ಬಟ್ಟೆನಲ್ಲಿ ಟೋಟಲಾಗಿ 4 ಕ್ರಾಸ್ ಬೆಲ್ಟು ಮತ್ತು ಮೇನ್ ಬಟ್ಟೆನಲ್ಲಿ 2, ಅಲ್ಲಿ 6 ಕ್ರಾಸ್ ಬೆಲ್ಟು ಜೋಡಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ಈಗ ಕಾಜಾಪಟ್ಟಿಗೆ ನಾನು ಇಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. 3 ಇಂಚಿನಷ್ಟು ಅಗಲ ತೊಗೊಂಡಿದ್ದೀನಿ. ಹಾಗೆ ಉಕ್ಸ್ ಪಟ್ಟಿಗೆ 1.5 ಇಂಚಿನಷ್ಟು ತಗೊಳ್ತಾ ಇದ್ದೀನಿ ಉದ್ದ. ನೀವು ಹೆಚ್ಚು ಕಡಿಮೆ ಉದ್ದ ತೊಗೊಳ್ಳಿ, ಸ್ಟಿಚ್ ಮಾಡುವಾಗ ಎಕ್ಸ್ಟ್ರಾ ಇದ್ದರೆ ಕಟ್ ಮಾಡ್ಕೊಂಡು ತೆಗಿಬೋದು. ಫ್ರೆಂಡ್ಸ್, ನಿಮಗೆ ಈ ಕಟ್ಟಿಂಗು ಮತ್ತು ಸ್ಟಿಚಿಂಗ್ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸಲ್ಲಿ ತಿಳಿಸಿ. ಕಮೆಂಟ್ಸಿಗೆ ಆನ್ಸರ್ ಮಾಡ್ತಾ ಇಲ್ಲ ಅಂತ ಅಂದ್ಕೊಂಡ್ರೆ ನಾನು ಎಲ್ಲರ ಕಮೆಂಟ್ಸ್ನೂ ನಾನು ಓದ್ತಾ ಇರ್ತೀನಿ. ಆನ್ಸರ್ ಮಾಡೋಕ್ಕಾಗದೇ ಇದ್ರೂ ಎಲ್ಲರಿಗೂ ಓದ್ಬಿಟ್ಟು ನೆಕ್ಸ್ಟ್ ವಿಡಿಯೋಗಳಲ್ಲಿ ಅವ್ರದ್ದು ಏನು ಪ್ರಾಬ್ಲಮ್ ಇರುತ್ತೆ ಅದನ್ನೆಲ್ಲ ತಿಳಿಸ್ಕೊಡೋದಕ್ಕೆ ಸಾಧ್ಯವಾದಷ್ಟು ಟ್ರೈ ಮಾಡ್ತೀನಿ. Thank you for watching friends. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಪೂರ್ತಿ ಎಲ್ಲ ಥರ ಡಿಸೈನ್ಸ್ಗಳನ್ನೂ ಸಹ ಹೇಳ್ಕೊಡ್ತೀನಿ ನಾನು.